ಅದರಿಂದ ಸಿದ್ದರಾಮಯ್ಯನವರೇ, ಇವತ್ತು ಯಾವೊಂದು ನಿಮಗೆ ಸಂವಿಧಾನ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಏನು ಹೇಳ್ತೀರಿ, ಸಂವಿಧಾನ ಮುಗಿಸೇ ಬಿಡ್ತಾರೆ ಬಿ ಜೆ ಪಿಯವರು ಅಂತೇಳಿ, ಆ ಸಂವಿಧಾನದ ಹೆಸರಿನಲ್ಲೇ ಇವತ್ತು ವಿಧಾನಸಭೆ ಕಲಾಪಗಳನ್ನು ನಡೀಲಿಕ್ಕೆ ಅವಕಾಶ ಕೊಡದೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ತಂದಂಥ ನಿಲುವಳಿ ಸೂಚನೆಯನ್ನು ಅಂಗೀಕಾರ ಮಾಡಿ ಅದನ್ನು ಚರ್ಚೆಗೆ ಅವಕಾಶ ಕೊಡದೆ ಕದ್ದು ಪಲಾಯನವಾದ ಮಾಡಿದ್ದೀರಿ. ಈಗ ಹೊರಗಡೆ ಪ್ರೆಸ್ ಮುಂದೆ ಕೂತ್ಕೊಂಡ್ಬಿಟ್ಟು, ನೋಡಪ್ಪ ನಾನಿಲ್ಲ ಸಮಾಜವಾದಿ, ನಾನು ಭಾಳ ಪ್ರಾಮಾಣಿಕವಾಗಿ ಬಂದಿರೋನು, ಇದನ್ನು ಹೇಳ್ಕೊಂಡು ಎಷ್ಟು ದಿವಸ ಹೇಳ್ತೀರಿ? ಮುಗಿದೋಗಿದೆ ಅಂತಿ ಆಟ. ಭಾಳ ದಿವಸ ಜನಗಳನ್ನ ನಂಬ್ಸೋಕ್ಕಾಗಲ್ಲ. ತೀರ್ಮಾನಕ್ಕೆ ಬನ್ನಿ.
ಈಗ ಮೈಸೂರಿಗೆ
ಹಾಂ,
ಈಗ ಮೈಸೂರಿಗೆ ಪ್ರತಿಭಟನೆ ಮುಂದುವರಿಸುವ ಭಾಗವಾಗಿ ಪಾದಯಾತ್ರೆ ಮಾಡೋದಕ್ಕೆ ಬಿಜೆಪಿ ಅವರು ಮುಂದಾಗಿದ್ದಾರೆ.
ಏನು ಬ್ರದರ್,
ಈಗ ಜೆ ಡಿ ಎಸ್ ಕೂಡ ಬೆಂಬಲವನ್ನು ಕೊಡುತ್ತಾ ಹೇಗೆ?
ನಾಡಿದ್ದು ಭಾನುವಾರ ಎರಡೂ ಪಕ್ಷಗಳ ಸಭೆ ಕರೆದಿದ್ದೀನಿ. ನನಗೂ ನಿನ್ನೆ ಫೋನ್ ಮಾಡಿದರು. ಸಭೆಯಲ್ಲೇ ಅಂತಿಮವಾದ ನಿರ್ಣಯ ಏನೇನು ಮಾಡಬೇಕು ಅನ್ನೋದು ಮಾಡ್ತೀವಿ.
ಸರ್, ಈಗ ಸದನದ
ಆ ಕಡೆಯಿಂದ ಉಲ್ಟಾ.
ಹಾಂ,
ಸದನದಲ್ಲೇ ಈಗಾಗಲೇ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ, ಮೂಡಾದಲ್ಲಿ ಏನಂದ್ರೆ ಹಗರಣ ಆಗಿದೆ, ಇಂತಿಷ್ಟು ಕೋಟಿ ರೂಪಾಯಿ ಹಗರಣ ಆಗಿದೆ, ನೂರ ಎಂಬತ್ತೇಳು ಸರ್ ಇದ್ರ ಸರ್ ಇದ್ರದ್ದು
ಥೋ, ನಾನು ಮೂಡಾದಲ್ಲಿ ಆಗಿರೋ ಹಗರಣ ಮತ್ತು ತನಿಖೆ ಯಾವ್ದು ಬೇಕೋ ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಮೂಡಾದಲ್ಲಿ ಅದು ಯಾರ್ಯಾರು ಏನೇನು, ಆ ವಾಲ್ಮೀಕಿ ನಿಗಮದಲ್ಲಿ ತೊಂಬತ್ನಾಲ್ಕು ಕೋಟಿ ಹಗರಣ ಆಗಿರೋ ಸತ್ಯ ಅಂದಿದ್ದಾರೆ.
ಇಲ್ಲ ಮೂಡಲ್ಲ ಸರ್, ಇದ್ರದ್ದು ಏನು ವಾಲ್ಮೀಕಿ. ಹ್ಮ್.
ಆ ಹೊರೆ ಯಾರು ಹೊತ್ಕೋಬೇಕು? ಸಿದ್ದರಾಮಯ್ಯ ಹೇಳ್ಬೇಕಲ್ಲ, ಅವರೇ ಒಪ್ಕೊಂಡವರಲ್ಲ, ಆಗಿರೋದು ಅಕ್ರಮ ಆಗಿರೋದು ನಿಜ ಅಂತೇಳಿ. ಅದ್ಯಾವುದೋ ನೀವು ಉಪಮುಖ್ಯಮಂತ್ರಿ, ಅದ್ಯಾವುದೋ ಅಯೋಗ್ಯ ನನ್ನ ಮಕ್ಕಳು ಅಂತ ಏನೋ ಒಂದು ಪದ ಬಳಸಿದ್ರು. ಅಂತರ್ನ ಯಾಕೆ ಇಟ್ಕೊಂಡಿದ್ದೀರಿ ಅಲ್ಲಿ? ಅಂದರೆ ಅವ್ರನ್ನ ಅಂತರ್ನ ನೀವು ಇಟ್ಕೊಂಡ್ರೆ ನೀವಿನ್ನೆಂಥವ್ರು? ಆ ಉಪಮುಖ್ಯಮಂತ್ರಿ ಕೇಳ್ತೀನಿ, ಆ ಪದ ಬಳಸಿದ್ದೀರಲ್ಲ ಆ ಅಧಿಕಾರಿಗಳ ಬಗ್ಗೆ, ಆ ಪದ ಬಳಸಿರ್ತಕ್ಕಂಥ ನೀವಿನ್ನೆಂಥವ್ರು? ಇಂಥವ್ರ ರಕ್ಷಣೆ ಕೊಟ್ಕೊಂಡು ಇಷ್ಟು ದಿವಸ ಬಿಟ್ಕೊಂಬಂದಿದ್ದೀರಲ್ಲ,
ಅಲ್ಲ, ಕಾಂಗ್ರೆಸ್ ಕೂಡ ಪ್ಲಾನ್ ಮಾಡ್ತಾ ಇದೆ ಸರ್, ಆ ಕಡೆಯಿಂದ ಮೈಸೂರಿಂದ ಬೆಂಗಳೂರಿಗೆ.
ಯಾವುದಕ್ಕೆ? ಅವ್ರು ಡೆಲ್ಲಿವರೆಗೂ ಬರಲಿ ಬರ್ದಾರ. ಈಗ ಇಂಡಿಯಾ ಇಡಿಯಾ ಕೊರಟವರಲ್ಲ, ಇಂಡಿಯಾ ಇಂಡಿಯಾ ಇಡೀಲಿ ಕೊರಟಿದ್ದು ಮೊದಲು ಒಂದು ಭಾರತ್ ಜೋಡ ಮಾಡಿದ್ರು ಅವ್ರ ನಾಯಕರ ಹೆಸರಿನಲ್ಲಿ. ಈಗ ಅವ್ರುಗಳು ಅಲ್ಲಿಂದ ಇಲ್ಲಿಗೆ ಬಂದ್ಬಿಡಲಿ, ನಮಗೆ ಸದ್ಯ ಅಲ್ಲಿವರೆಗೆ ಇಲ್ಲಿವರೆಗೆ ಬರೋಕ್ಕಾಗೋದಿಲ್ಲ. ನಾವು ಅದಕ್ಕೆ ಬೆಂಗಳೂರಿಂದ ಮೈಸೂರವ್ರಿಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡೋರೆ. ಮೈಸೂರವ್ರಿಗೆ ಮೊದಲು ನೋಡ್ತೀವಿ, ಆಮೇಲೆ ನೋಡೋಣ ಅಂತ. Thank you.